ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಂದರೆ ಮೊದಲೆಲ್ಲ ಅಮ್ಮ ಇರೋರು, ಇವಾಗೆಲ್ಲ ಯಾವುದೇ ಆಪ್ಷನ್ಸ್ ಇಲ್ಲ. ಬರಲ್ಲ ಅಂದರೆ ಯಾರೂ ಕೇಳೋರಿಲ್ಲ. ಆಮೇಲೆ ಕೊನೆಯಲ್ಲಿ ಬಂದು ನಾನು ತುಳಸಿ ಕಟ್ಟೆಗೆ ಪೂಜೆ ಮಾಡಿ ಹೋಗೋದು.
ಯಾರಿಗೆ ವಿಡಿಯೋ ತಲುಪಬೇಕು ಅವರಿಗೆ ತಲುಪಿದೆ. ನೀವೆಲ್ಲರೂ ಅಷ್ಟೇ ಕ್ಲಾರಿಟಿ ಕೊಡಿ ಅಂತ. ಎಸ್, ಅಫ್ಕೋರ್ಸ್ ತುಂಬ ಚೀಪಾಗಿ ನನ್ನ ಬಗ್ಗೆ ಮಾತಾಡಿ. ಎಲ್ಲರೂ ನಂದು ಔಟ್ಫಿಟ್ ಬಗ್ಗೆ ಹೇಳಿ ಅಕ್ಕ, ಔಟ್ಫಿಟ್ ಬಗ್ಗೆ ಹೇಳಿ ಅಂತ ಹೇಳ್ತಾ ಇದ್ರಿ. ನೀವು ಸ್ಯಾರಿ ಹಾಕೊಂತೀರಲ್ಲ, ಅದ್ರ ಬಗ್ಗೆ ಹೇಳಿ ಅಕ್ಕ ಅಂತ. So thank you so much.
Hi hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ನಾನು 4 ಓ ಕ್ಲಾಕಿಗೆ ಎದ್ದಿದ್ದೆ. 4 ಓ ಕ್ಲಾಕ್ ಎದ್ದು ಮನೆ ಒಳಗೆಲ್ಲ ಕೆಲಸನೂ ಮಾಡಿ ಮುಗಿಸಿ, ಮನೆಯೆಲ್ಲ ಒರೆಸಿ ಪ್ರತಿಯೊಂದು ಕೆಲಸನೂ ಮುಗಿಸಿದ್ದೆ. ಸೊ ಅದಾದಮೇಲೆ 6:30 ಆಗಿತ್ತು ನಾನು ಹೊರಗಡೆ ಬಂದಾಗ, ಯಾಕಂದರೆ ವರಂಡ ಎಲ್ಲ ಕ್ಲೀನ್ ಮಾಡೋಣ ಅಂತ. ಸೊ ನನಗೆ ಮೊದಲೇ ಚಳಿ ಆಗಲ್ಲ, ತುಂಬ ಚಳಿ ಇತ್ತು. ಒಳಗಡೆ ನಾನು ಅಷ್ಟೊಂದು ಕೆಲಸ ಮಾಡಿ ಮನೆಯೆಲ್ಲ ಒರೆಸಿ ಎಲ್ಲ ಮಾಡಿದೆ, ಅಷ್ಟೊಂದೇನು ಚಳಿ ಅಂತ ಅನ್ನಿಸ್ಲಿಲ್ಲ. ಸೊ ಹೊರಗಡೆ ಬಂದಾಗಂತೂ ತುಂಬ ಕೋಲ್ಡಾಗಿತ್ತು. ಏನು 6, 6:30 ಆಗಿದ್ರೂ ತುಂಬ ಕೋಲ್ಡಾಗಿತ್ತು, ಯಾರೂ ಓಡಾಡ್ತಾ ಇರಲಿಲ್ಲ. ಸೊ ಎಲ್ಲರೂ ನೈಟೇ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಮಲ್ಕೊಂಡಿರ್ತಾರೆ ಅನಿಸುತ್ತೆ. ಹಾಗಾಗಿ ಇವತ್ತು ಯಾರೂ ಎದ್ದು ಬಾಗಿಲಿಗೆ ನೀರು ಹಾಕ್ತಿರ್ಲಿಲ್ಲ. ಸೊ ನಾನು ಒಳಗಡೆ ಎಲ್ಲ ಮುಗಿಸಿ ವರಂಡ ಎಲ್ಲ ಕ್ಲೀನ್ ಮಾಡೋಣ, ಬಾಗಿಲೆಲ್ಲ ತೊಳೆಯೋಣ ಅಂದ್ಬಿಟ್ಟು ಬಂದೆ. ಸೊ ಆ ಟೈಮಲ್ಲಿ ನಾನು ನಮ್ಮಮ್ಮನ ನೆನೆಸ್ಕೊಂಡೆ. ನಮ್ಮಮ್ಮ ಹೇಗೆ ಅಂದರೆ, ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಧನುರ್ಮಾಸ ಮಾಡೋರು ಅಮ್ಮ. 4 ಗಂಟೆಗೆ ಎದ್ದು ಸ್ನಾನ ಮಾಡಿ 5 ಗಂಟೆ ಅಷ್ಟರಲ್ಲೇ ದೇವಸ್ಥಾನಕ್ಕೆ ಹೋಗಿ 5:30 6 ಗಂಟೆ ಒಳಗೆ ಆಲ್ರೆಡಿ ವಾಪಸ್ ಮನೇಲಿರೋರು. ಸೊ ಧನುರ್ಮಾಸ ಟೈಮ್ ಬಂತು ಅಂದಾಗ ಪ್ರತಿದಿನವೂ ಧನುರ್ಮಾಸ ಮುಗಿಯೋವರೆಗೂ ಅಮ್ಮ ದೇವಸ್ಥಾನಗಳಿಗೆ ಮಾತ್ರ ಹೋಗೋದು ಬಿಡ್ತಿರಲಿಲ್ಲ. ಸೊ ಆ ಟೈಮಲ್ಲಿ ಅಮ್ಮ ನೈಟೇ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಪ್ರತಿಯೊಂದು ಬಾಗಿಲು ಎಲ್ಲ ತೊಳೆದು ರಂಗೋಲಿ ಬಿಟ್ಟು ಪ್ರತಿಯೊಂದು ಮಾಡಿರೋರು. 4 ಗಂಟೆಗೆ ಎದ್ದು ಓನ್ಲಿ ಮನೆ ಒರೆಸಿ ದೇವ್ರ ಪೂಜೆ ಮಾಡಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋರು. ನನ್ನನ್ನು ಎಬ್ಬಿಸಿ ಸ್ನಾನ ಮಾಡಿಸೋರು. ಅವರೆಲ್ಲ ಮುಗಿಸಿ ಎಲ್ಲ ಆಯಿತು, ಪೂಜೆ ಮಾಡ್ತಾಯಿರೋ ಟೈಮ್ಗೆ ನನ್ನನ್ನು ಎಬ್ಬಿಸಿ ಸ್ನಾನ ಮಾಡಿಸಿ ನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋರು. ಸೊ ಅವಾಗೆಲ್ಲ ನಂಗೆ ಅರ್ಥ ಆಗ್ತಿರ್ಲಿಲ್ಲ, ಸುಮ್ಮನೆ ಏನೋ ಎಬ್ಸೋರು, ಹೋಗೋವಿ ಬರ್ತಿದ್ವಿ. ಸೊ ಈ 6:30ಗೆ ನನಗೆ ಈ ಚಳಿ ತಡೆಯೋಕ್ಕಾಗ್ತಾಯಿಲ್ಲ, ಬಟ್ ನಮ್ಮಮ್ಮ 4:30ಗೆ ಎದ್ದು ಹೆಂಗೆ ತಣ್ಣೀರು ಸ್ನಾನ ಮಾಡೋರು ಅನ್ನೋದನ್ನು ನಾನು ಕಿರಣ್ ಹತ್ರ ಶೇರ್ ಮಾಡ್ತಾಯಿದ್ದೆ. ಸೊ ನಮ್ಮದು ಮೇನ್ ರೋಡ್ ಮನೆ ಆಗಿರೋದ್ರಿಂದ ಸಖತ್ ಧೂಳಾಗುತ್ತೆ. ಈಗ ತೊಳೆದ್ಬಿಟ್ಟು ಬಂದರೆ ಇನ್ನು 5 ನಿಮಿಷಕ್ಕೆ ಮತ್ತೆ ಕಾಲಿಡೋಕ್ಕಾಗಲ್ಲ, ಅಷ್ಟು ಧೂಳಾಗಿರುತ್ತೆ.
ಸೊ ಹಾಗಾಗಿ ತೊಳಿಲೇಬೇಕು, ಕಸ ಗುಡಿಸಿ ಒರೆಸೋದಕ್ಕಂತೂ ಆಗಲ್ಲ, ಕಾಂಪೌಂಡ್ ಅಂತೂ ಕಂಪಲ್ಸರಿ ತೊಳಿಲೇಬೇಕು. ಸೊ ಹಾಗಾಗಿ ತೊಳಿತಾ ಇದ್ದೀನಿ. ಸಿಕ್ಕಾಪಟ್ಟೆ ಚಳಿ ಇತ್ತು, ಅಷ್ಟು ಚಳಿ ಇದ್ರೂ ಬಟ್ ಹೆಣ್ಮಕ್ಳದ್ದು ಲೈಫೇ ಹಾಗೆ, ಏನೂ ಮಾಡೋಕ್ಕಾಗಲ್ಲ. ಏನೇ ಓದಿದ್ರು, ಎಷ್ಟೇ ಮಾಡ್ರನ್ ಆಗಿದ್ದರು, ಏನೇ ಆದರೂ ಕಂಪಲ್ಸರಿ ಮನೇಲಿ ಯಾವ ಥರ ಪೂಜೆ ಇದೆ, ಮನೆಗೆ ಯಾವ ಥರ ಮಾಡಬೇಕು, ಆ್ಯಂಡ್ ಏನು ಕೆಲಸ ಪೆಂಡಿಂಗ್ ಇದೆ, ಯಾವುದು ನಂಗೆ ಬರಲ್ಲ ಅಂತ ಹೇಳೋಂಗಿಲ್ಲ, ಕಂಪಲ್ಸರಿ ಮಾಡಲೇಬೇಕು. ಯಾಕಂದರೆ ಮೊದಲೆಲ್ಲ ಅಮ್ಮ ಇರೋರು, ಇವಾಗೆಲ್ಲ ಯಾವುದೇ ಆಪ್ಷನ್ಸ್ ಇಲ್ಲ. ಬರಲ್ಲ ಅಂದರೆ ಯಾರೂ ಕೇಳೋರಿಲ್ಲ. ನಮ್ಮ ಕೆಲಸ ನಾವೇ ಮಾಡ್ಕೊಬೇಕು. ಸೊ ಹಾಗಾಗಿ ಏನೇ ಚಳಿ ಆದರೂ ಏನೇ ಆದರೂ ನಾನೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಂಗೆ ಸ್ವಲ್ಪ ಕೋಲ್ಡ್ ಆಗೋಲ್ಲ, ಕೋಲ್ಡಲ್ಲಿ ತುಂಬ ಕಾಲೆಲ್ಲ ಶೀತಕ್ಕೆ ನರ ಎಲ್ಲ ಪೇಯ್ನ್ ಬಂದಂಗೆ ಆಗಿಬಿಡುತ್ತೆ ನನಗೆ. ಸೊ ಹಾಗಾಗಿ ನಾನು ಅಷ್ಟೊಂದು ಥಂಡಿ ಹೋಗಲ್ಲ ನಾನು ಜಾಸ್ತಿ. ಸೊ ಆದರೂ ಹಬ್ಬ ಹುಣ್ಣಿಮೆ ಅಂತ ಬಂದಾಗ, ಪೂಜೆ ಅಂತ ಬಂದಾಗ ನನಗೆ ಏನೇ ಕೋಲ್ಡ್ ಆಗಿಲ್ಲ ಅಂದ್ರೂ ಇದೆಲ್ಲ ಮಾಡ್ತೀನಿ. ಆ್ಯಂಡ್ ರಂಗೋಲಿನೂ ಅಷ್ಟೇ, ನಂಗೆ ಅಷ್ಟಾಗಿ ಬಿಡೋಕ್ಕೆ ಬರಲ್ಲ. ಸೊ ಆದರೂ ಒಂದೆರಡು ಚಿಕ್ಕದಾಗಿ ಕಲ್ತ್ಕೊಂಡಿದ್ದೀನಿ. ಒಂದು ತುಳಸಿ ಗಿಡದ ಹತ್ರ ಆ್ಯಂಡ್ ಒಂದು ಗೇಟ್ ಹತ್ರ ಎರಡೇ ಬಿಡೋದು. ಸೊ ಎರಡನ್ನೇ ಎಕ್ಸ್ಚೇಂಜ್ ಮಾಡಿ ಅಲ್ಲಿ ಬಿಡೋದು, ಇವತ್ತು ಇಲ್ಲಿ ಬಿಡ್ತೀನಿ, ಇಲ್ಲಿ ಬಿಡೋದನ್ನ ಅಲ್ಲಿ ಬಿಡ್ತೀನಿ. ಸೊ ಹಾಗೆ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಬರಲಿಲ್ಲ ಅಂದರೂ ಕಲ್ತ್ಕೊತೀನಿ. ಸೊ ತುಂಬ ರಂಗೋಲಿ ಬರಲ್ಲ. ಸೊ ಹಾಗಾಗಿ ಯೂಟ್ಯೂಬಲ್ಲಿ ಒಂದು ಚಿಕ್ಕದಾಗಿ ಎರಡು ನೋಡಿಕೊಂಡು ಬಿಟ್ಟಿದ್ದೀನಿ. ಸೊ ಇದಿಷ್ಟು ಆಯಿತು.
ಜಸ್ಟು ಪೂಜೆ ಮುಗೀತು. ಸೊ ದೇವ್ರ ಮನೇಲಿ ಪೂಜೆ ಮುಗಿದ ತಕ್ಷಣ ನಾನು ಕಂಪಲ್ಸರಿ ನಿಮಗೆ ತೋರಿಸ್ತಾ ಇರ್ತೀನಿ ಹೇಗೆ ಪೂಜೆ ಮಾಡ್ತೀನಿ ಹೇಗೆ ಅದೆಲ್ಲ ನೀವು ಡೈಲಿ ರೊಟೀನಲ್ಲೆಲ್ಲ ನೋಡಿದ್ದೀರಾ ಹೇಗೆ ಅಂತ. ಸೊ ಹಾಗಾಗಿ ಪೂಜೆ ಮುಗಿದಿದೆ ದೇವ್ರ ಮನೇಲಿ. ಸೊ ನೆಕ್ಸ್ಟ್ ನಾನು ಪೂಜೆ ಮುಗಿದ ತಕ್ಷಣ ನೆಕ್ಸ್ಟ್ ಏನು ಅಂದರೆ ನಂದು ತುಳಸಿ ಪೂಜೆ ಕಂಪಲ್ಸರಿ. ಈಗ ತುಳಸಿ ಪೂಜೆ ಮಾಡೋಕ್ಕೆ ಹೋಗಬೇಕು. ನಾನು ಕಂಪಲ್ಸರಿ ಪ್ರತಿ ಸಲನೂ ಅಷ್ಟೇ ಮನೆ ವ್ಲಾಗಲ್ಲಿ, ಪೂಜೆ ವ್ಲಾಗಲ್ಲೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ಹೇಗೆ ನಾನು ಈ ಮನೆ ಹೇಗೆ ಇಟ್ಕೊಂಡಿದ್ದೀನಿ ಆ್ಯಂಡು ಪೂಜೆ ಹೇಗೆ ಮಾಡ್ತೀನಿ ಅಂತೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಸೊ ನಾನು ತುಳಸಿ ಪೂಜೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ತುಂಬ ದಿನದಿಂದ. ಅಂದರೆ ಹೇಗೆ ಅಂದರೆ ನಾನು ಸಪ್ರೇಟಾಗಿ ಮಾಡ್ತೀನಿ, ಇದು ಮನೆ ಪೂಜೆ ಅದು ಎಲ್ಲ ಒಟ್ಟಿಗೆ ಮಾಡಲ್ಲ. ಸೊ ನಾನು ಅದಕ್ಕಂತಲೇ ಸಪ್ರೇಟಾಗಿ ಮಾಡ್ತೀನಿ. ಇದನ್ನು ನಾನು ತೋರಿಸ್ಬೇಕಂತ ಥಾಟಲ್ಲಿ ಇರಲಿಲ್ಲ. ಸೊ ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಇವತ್ತು ನಾನು ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ಕೊತೀನಿ. ಆಲ್ರೆಡಿ ನೀವು ನೋಡಿದಾಗೆ ಪೂಜೆ ಎಲ್ಲ ಮುಗ್ದಿದೆ ಆ್ಯಂಡ್ ಎಲ್ಲ ಕೆಲಸ ಕೂಡ ಆಗಿದೆ. ಸೊ ಈಗ ತುಳಸಿ ಪೂಜೆ ಒಂದು ಮುಗಿದ್ರೆ ಇವತ್ತಿನ ವೈಕುಂಠ ಏಕಾದಶಿ ಕಂಪ್ಲೀಟ್ ಆಯಿತು. ಸೊ ದೇವಸ್ಥಾನಕ್ಕೆ ಹೋಗುವಂಥ ಪ್ಲ್ಯಾನಿಂಗಲ್ಲಿ ಇದ್ದೀವಿ, ಯಾಕಂದರೆ ಇವತ್ತು ತುಂಬ ರಶ್ ಇರೋದ್ರಿಂದ ರೋಡಲ್ಲೆಲ್ಲ ಕ್ಯೂ ಇರುತ್ತೆ. ಸೊ ಹಾಗಾಗಿ ಆ ಕ್ಯೂಯಲ್ಲಿ ಕಿರಣ ಏನು ಹೇಳ್ತಾನೆ ಇನ್ನೂ ಬಂದಿಲ್ಲ, ಬಂದಮೇಲೆ ಅವ್ನು ಕರ್ಕೊಂಡು ಹೋದರೆ ಡೆಫಿನೆಟ್ಲಿ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ್ಯಂಡ್ ಇವಾಗ ತುಳಸಿ ಪೂಜೆ ಮಾಡೋಣ, ಓಕೆನಾ?
ಈಗ ತುಳಸಿ ಪೂಜೆನ ಶುರು ಮಾಡ್ತಾಯಿದ್ದೀನಿ. ನಾನು ತುಂಬ ಸಿಂಪಲ್ಲಾಗಿಯೇ ಪೂಜೆ ಮಾಡ್ಕೊಳ್ಳೋದು. ನನ್ನ ಮನೆಯಲ್ಲೂ ಅಷ್ಟೇ, ಪೂಜೆ ಎಲ್ಲ ಆದಮೇಲೆ ತುಳಸಿ ಪೂಜೆಗೆ ಕೊನೆಯಲ್ಲಿ ಬರ್ತೀನಿ. ಯಾಕೆ ಅಂದರೆ ಮನೆ ಮುಂದೆಗಡೆ ತುಳಸಿ ಇದೆ ಆ್ಯಂಡ್ ಮನೆ ಎಂಟ್ರೆನ್ಸಲ್ಲಿ ದೂರ ಇದೆ. ಸೊ ಗೇಟ್ ಎಂಟ್ರೆನ್ಸಲ್ಲೇ ತುಳಸಿ ಇರೋದ್ರಿಂದ ಅಲ್ಲಿಂದ ಬಂದು ಪೂಜೆ ಮಾಡೋಷ್ಟರಲ್ಲಿ ಕರ್ಪೂರ ಎಲ್ಲ ಹಾರೋಗ್ಬಿಡುತ್ತೆ. ಸೊ ಅದೇ ಕಾರಣಕ್ಕೆ ನನ್ನ ಮನೆ ಪೂಜೆ ಮುಗಿದ ತಕ್ಷಣ ದೇವ್ರ ಮನೆ ಫೋಟೋಸ್ಗೆಲ್ಲ ಪೂಜೆ ಆದಮೇಲೆ ಕೊನೆಯಲ್ಲಿ ಬಂದು ನಾನು ತುಳಸಿ ಕಟ್ಟೆಗೆ ಪೂಜೆ ಮಾಡಿ ಹೋಗೋದು. ಸೊ ನಾನು ತುಂಬ ಸಿಂಪಲ್ಲು, ಹೂ ಇಟ್ಟು ಮಾಮೂಲಿ ಕರ್ಪೂರ ಗಂಧದ ಕಡ್ಡಿ ಹಚ್ಚಿ ಅರಿಶಿನ ಕುಂಕುಮ ಹಚ್ಚಿ ಸಿಂಪಲ್ಲಾಗಿ ಪೂಜೆ ಮಾಡ್ತೀನಿ. ಸೊ ಅಲ್ಲಿಂದ ಬಂದು ನಾನು ಪೂಜೆ ಮಾಡಿ ಎಂಟ್ರೆನ್ಸಿಗೂ ಆ ಮನೆ ಮೇನ್ ಡೋರ್ಗೂ ತುಂಬ ಗ್ಯಾಪ್ ಇರೋದ್ರಿಂದ ಅಲ್ಲಿಗೂ ಇಲ್ಲಿಗೂ ಓಡಾಡಿಕೊಂಡು ಗಡಿಬಿಡೀಲಿ ಪೂಜೆ ಮಾಡೋದಕ್ಕಿಂತ ಆರಾಮಾಗಿ ಬಂದು ಕೂತ್ಕೊಂಡು ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು. ಸೊ ಹಾಗಾಗಿ ನಾನು ಮನೆ ಫೋಟೋ ಪೂಜೆನೂ ಮತ್ತು ತುಳಸಿ ಪೂಜೆನೂ ತುಂಬ ನೆಮ್ಮದಿಯಾಗಿ ತುಂಬ ಟೈಮ್ ತಗೊಂಡು ಮಾಡ್ತೀನಿ. ಸೊ ಗಡಿಬಿಡಿಲಿ ಅಲ್ಲಿಂದ ಬಂದು ಪೂಜೆ ಮಾಡಿ, ನಂಗೆ ಗಡಿಬಿಡಿಲಿ ಪೂಜೆ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಇದು ನನ್ನ ಒಂದು ತುಳಸಿ ಪೂಜೆ.
ಕೆಲವೊಂದು ವಿಷಯಗಳನ್ನ ಕ್ಲಾರಿಫೈ ಮಾಡೋಣ ಅಂತ ಇವತ್ತೇನೆ. ಸೊ ಯಾಕೆ ಅಂದರೆ ಕೆಲವೊಬ್ಬರು ತುಂಬ ಕ್ವಶನ್ಸ್ ಮಾಡಿದ್ರಿ ನನಗೆ, ಅಕ್ಕ ಯಾಕೆ ಈ ಥರ ಎಲ್ಲ ಇದು ಮಾಡ್ಕೊತೀರಾ, ಜನಗಳ ವಿಷಯಕ್ಕೆ ತಲೆ ಕೆಡಿಸ್ಕೊಬೇಡಿ ದಯವಿಟ್ಟು ಅಂತ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತೀನಿ. ಯಾಕೆ ಅಂದರೆ ಆ ಟಾಪಿಕ್ ಅಲ್ಲಿಗೆ ಬಿಟ್ಟಾಗ ಎಲ್ರಿಗೂ ಅಷ್ಟೇ ಕನ್ಫ್ಯೂಷನ್ಸ್, ಏನಾದರೂ ಕ್ಲಿಯರಾಗಿ ಹೇಳಿ ಅಂತ. ಎಸ್, ಅಫ್ಕೋರ್ಸ್ ನನಗೆ ಬೇಜಾರಾಗುವಂಥ ವಿಚಾರ ಏನಂದರೆ, ಕೆಲವೊಂದು ವಿಷಯಗಳು ನಮ್ಮ ಕಿವಿಗೆ ಬಿದ್ದಾಗ ಅವ್ರು ಹಂಗೆ ಹೇಳ್ತಾ ಇದ್ದಾರೆ, ಇವ್ರು ಹಿಂಗೆ ಹೇಳ್ತಾ ಇದ್ದಾರೆ ಅಂದಾಗ, ಅವ್ರು ಪರ್ಫೆಕ್ಟಾಗಿದ್ದು ನಮ್ಮ ಬಗ್ಗೆ ಹೇಳಿದಾಗ ಖಂಡಿತ ನಾನು ತೊಗೊತೀನಿ. ಸೊ ಅವ್ರ ಮನೆಯಲ್ಲೇ ಪರ್ಫೆಕ್ಟ್ ಇಲ್ಲ ಅಂದಾಗ ನಾನು ಕೆಲವೊಂದು ವಿಷಯನ ಶೇರ್ ಮಾಡಿದಾಗ ಅದ್ರ ಬಗ್ಗೆ ಅವ್ರು ಮಾತಾಡ್ತಾರೆ ಅಂದಾಗ ನಂಗೆ ತುಂಬ ನೋವಾಗುತ್ತೆ. ಆ ವಿಷಯನ ನಾನು ಶೇರ್ ಮಾಡ್ಕೊಂಡಿದ್ದು. ಮಾಡೋ ಕೆಲಸ ಇಲ್ಲ ಅಂದ ತಕ್ಷಣ ಈ ಊರಲ್ಲಿ ತುಂಬ ಗುಂಪುಗಾರಿಕೆ ತುಂಬ ಇದೆ. ಗುಂಪುಗಾರಿಕೆ ಮಾಡ್ಕೊಂಡು ಒಬ್ಳ ಬಗ್ಗೆ ತುಂಬ ಚೀಪಾಗಿ ಮಾತಾಡೋ ಮೆಂಟಾಲಿಟಿ ಇದೆಯಲ್ಲ, ತುಂಬ ಬೇಜಾರಾಗುತ್ತೆ. ಯಾರು ಒಬ್ಬರು ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರೆ ಅಂದರೆ ಅವಳ ಥರ ಲೈಫ್ ಯಾರು ಲೀಡ್ ಮಾಡೋಕ್ಕಾಗಲ್ಲ, ಅಂಥವ್ರು ಮಾತ್ರ ಮಾತಾಡೋಕ್ಕಾಗೋದು. ಸೊ ನಿಜವಾಗ್ಲೂ ನಂಗೆ ಹರ್ಟ್ ಆಗಿತ್ತು ಆ ವಿಷಯದ ಬಗ್ಗೆ. ಸೊ ಹೀಗೀಗೆ ಮಾತಾಡ್ತಾ ಇದ್ದಾರೆ ಅಂತ ಎಲ್ಲ ವಿಷಯಗಳು ಬಂದಾಗ ಕಂಪಲ್ಸರಿ ಅವ್ರ ಗ್ರೂಪಲ್ಲಿರೋರೇ ಒಬ್ಬರು ವಿಷಯನ ಇನ್ನೊಬ್ರ ಹತ್ರ ಸ್ಪ್ರೆಡ್ ಮಾಡಿರ್ತಾರೆ, ಅದು ನನ್ನ ಹತ್ರ ಬಂದಿರುತ್ತೆ ಅಷ್ಟೇ. ಸೊ ನಾನು ಈ ಥರ ನಾನು ಹಿಂಟ್ ಕೊಟ್ಟು ಮಾತಾಡಲಿಲ್ಲ, ನಾನು ಅವ್ರಿಗೊಂದು ಹಿಂಟ್ ಕೊಡಲಿಲ್ಲ ಅಂದರೆ ಕೈಲಾಗ್ದವಳಾಗ್ಬಿಡ್ತೀನಿ. ನಾನು ಯಾರೋ ಒಂದು ಮನುಷ್ಯನಿಗೆ ತುಂಬ ಮಾಡಿರ್ತೀನಿ, ಆ ಮನುಷ್ಯ ನಮಗೆ ಮೋಸ ಮಾಡಿದ್ದಾನೆ ಅಂದಾಗ ಎಸ್, ಅಫ್ಕೋರ್ಸ್ ನಾನು ಆ ವೀಡಿಯೋಸ್ನ ಶೇರ್ ಮಾಡೋದ್ರಲ್ಲಿ ಕೆಲವೊಬ್ರಿಗೆ ಒಂದು ಅಲರ್ಟ್ನೆಸ್ ಬರ್ಬೋದು, ಹುಷಾರಾಗಿರಬೇಕು ನಮ್ಮ ಒಂದು ವೈಯಕ್ತಿಕ ಲೈಫಲ್ಲಿ ಅನ್ನೋದು. ಸೊ ಒಂದು ಆ ಕಾರಣಕ್ಕೆ ನಾನು ಆ ವಿಡಿಯೋನ ಶೇರ್ ಮಾಡಿದ್ದು. ತುಂಬ ಚೀಪಾಗಿ ಮಾತಾಡಿದ್ದಾರೆ. ಯಾಕಂದರೆ ಹೆಣ್ಣೆತ್ತಿರೋರು ಹೆಣ್ಣೆತ್ತದೇ ಇರೋರ್ಗೆ ಅರ್ಥ ಆಗಲ್ಲ ಅಂತ ನಮ್ಮಮ್ಮ ಯಾವಾಗಲೂ ಹೇಳೋರು. ಸೊ ಕೆಲವೊಬ್ರು ಹೆಣ್ಣು ಎತ್ತಿದ್ರು ಅವರಿಗೆ ಕಷ್ಟ ಅರ್ಥ ಆಗಲ್ಲ.
ಸೊ ಮಾತಾಡಿರೋರಲ್ಲಿ ತುಂಬ ಜನ ಹೆಣ್ಮಕ್ಳು, ಅವ್ರ ಹೊಟ್ಟೆಲಿ ಹುಟ್ಟಿರೋ ಹೆಣ್ಮಕ್ಳಿರೋರು ಇದ್ದಾರೆ, ಗಂಡು ಮಕ್ಳು ಎತ್ತಿರೋರು ಇದ್ದಾರೆ. ತುಂಬ ಚೀಪ್ ಆಗೋಯ್ತು ಅನಿಸ್ತು. ಸೊ ಇದೆಲ್ಲ ನನ್ನ ಹತ್ರ ವಿಷಯ ಬಂದಾಗೂ ನಾನು ಇದನ್ನು ಒಂದು ಹಿಂಟ್ ಕೊಡಲಿಲ್ಲ ಅಂದರೆ ಮುಂದಕ್ಕೆ ನನಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ನಿಸ್ತು. ಸೊ ಆ ಕಾರಣಕ್ಕೋಸ್ಕರ ನಾನು ಈ ವೀಡಿಯೋಸ್ನ, ಓದ್ ವೀಡಿಯೋಸ್ನ ಹಾಕಿದ್ದು. ಮಾಡಲೇಬಾರ್ದು ಅನ್ನೋಷ್ಟು ಹರ್ಟ್ ಕೂಡ ಆಯಿತು ನನಗೆ. ಸೊ ಆಮೇಲೆ ಏನೇ ಒಂದು ಪ್ರಾಬ್ಲಮ್ ಆಗಿದ್ರು ನನಗಾಗಿದೆ, ವೈಯಕ್ತಿಕ ನಾನು ಅನುಭವಿಸ್ತಾ ಇದ್ದೀನಿ, ನನಗೆ ನೋವಾಗಿದೆ, ನನಗೆ ಹರ್ಟ್ ಆಗಿದೆ, ನನಗೆ ಅವಮಾನ ಆಗಿದೆ ಅಂದ ತಕ್ಷಣ I accept everything. ನಾನು ಎಲ್ಲನೂ ಆಕ್ಸೆಪ್ಟ್ ಮಾಡೋದಕ್ಕೆ ರೆಡಿ ಇದ್ದೀನಿ. ಸೊ ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಕಾಲ ಇದೆ. ಕಾಲೇ ತಸ್ಮೈ ನಮಃ ಅಂತ ಹೇಳ್ತಾರೆ. ಕಾಲಕ್ಕೋಸ್ಕರ ಕಾಯುವಂಥ ಮಗಳು ನಾನು. ಸೊ ಯಾರ ಬಗ್ಗೆನೂ ಅಷ್ಟೇ, ಯಾವ ಹೆಣ್ಮಕ್ಳ ಬಗ್ಗೆನೂ ಅಷ್ಟೇ, ತಪ್ಪಾಗಿ ಚೀಪಾಗಿ ಮಾತಾಡಬೇಡಿ, ಅಷ್ಟು ಮಾತ್ರ ನಾನು ಹೇಳ್ತೀನಿ. ಹರ್ಟ್ ಆಗಿರೋ ಕಾರಣಕ್ಕೆ ಆ ವಿಡಿಯೋಸ್ ಹಾಕಿದ್ದೆ. ತುಂಬ ಜನ ತುಂಬ ಚೀಪಾಗಿ ಮಾತಾಡ್ತಾರೆ, ಅಂಥವ್ರ ಬಗ್ಗೆ ಬೆಲೆ ಕೊಡಬಾರ್ದು ಅಫ್ಕೋರ್ಸ್. ಬಟ್ ಒಂದು ಲಿಮಿಟ್ ಮೀರಿ ನನ್ನ ಬಗ್ಗೆ ಬ್ಯಾಕ್ ಟು ಬ್ಯಾಕ್ ಏನೋ ಇವಾಗ ಅವ್ರ ಮನೆಯಿಂದ ಅವಳಿಗೆ ತೊಂದರೆ ಆಗಿದೆ ಅನ್ನೋ ಕಾರಣಕ್ಕೆ ಬ್ಯಾಕ್ ಟು ಬ್ಯಾಕ್ ಮಾತಾಡ್ತಾ ಇದ್ದಾರೆ. ನಾಲಿಗೆ ಮೂಳೆ ಇಲ್ಲ ಅನ್ನೋ ಕಾರಣಕ್ಕೆ ಏನು ಬೇಕಾದ್ರೂ ಮಾತಾಡಿದ್ರೆ ಎಲ್ಲರೂ ಸಹಿಸ್ಕೋತಾರೆ ಅಂತ ಅಲ್ಲ. ಸೊ ಆ ಕಾರಣಕ್ಕೆ ನಾನು ಮಾತಾಡಿದ್ದು. ಸೊ ಯಾರಿಗೆ ವಿಡಿಯೋ ತಲುಪಬೇಕೋ ಅವರಿಗೆ ತಲುಪಿದೆ. ನೀವೆಲ್ಲರೂ ಅಷ್ಟೇ ಕ್ಲಾರಿಟಿ ಕೊಡಿ ಅಂತ. ಎಸ್, ಅಫ್ಕೋರ್ಸ್ ತುಂಬ ಚೀಪಾಗಿ ನನ್ನ ಬಗ್ಗೆ ಮಾತಾಡಿದ್ದಾರೆ. ಅದು ನನ್ನ ಹತ್ರ ಬಂದಾಗ ತುಂಬ ಹರ್ಟ್ ಕೂಡ ಆಯಿತು. ಈ ಚಾನಲ್ಲು, ಈ ಊರಿನ ಸಹವಾಸನೇ ಬೇಡ ಅಂತ ನಂಗೆ ಅನ್ನಿಸ್ತು. ಸೊ ಆಮೇಲೆ ಯೋಚನೆ ಮಾಡಿ ನೀವೆಲ್ಲ ಮೆಸೇಜಸ್ ಮಾಡಿದಾಗ ಅಂದ್ಕೊಂಡೆ, ಎಸ್, ಅಂಥವ್ರ ಮುಂದೆನೇ ನಾನು ಎದ್ದು ತೋರಿಸ್ಬೇಕು ಅಂತ. ನಮ್ಮ ಪಾಡಿಗೆ ನಾವು ಇರೋರ ಬಗ್ಗೆನೇ ತುಂಬ ಜನ ಮಾತಾಡ್ತಾರೆ. ಸೊ ಆಫ್ಕೋರ್ಸ್ ಎಲ್ಲನೂ ದಾಟಿ ಮೀರಿ ಬರ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನ್ನಲ್ಲಿದೆ. ಆ್ಯಂಡ್ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವರಿಗೆಲ್ಲ ತುಂಬ thank you so much. ನಿಮ್ಮ ಪ್ರೀತಿ ವಿಶ್ವಾಸ ನನಗೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸೊ ಅದ್ರ ಬಗ್ಗೆ ಇಷ್ಟೇ ವಿಷಯ, ಅದ್ರ ಬಗ್ಗೆ ಬೇರೆ ಏನೂ ಇಲ್ಲ. ಚೀಪಾಗಿ ಮಾತಾಡಿದ್ದಾರೆ, ನೋವಾಯಿತು. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡಿ ಹಾಕಿದ್ದು. ಸೊ ನನ್ನ ಔಟ್ಫಿಟ್ ಬಗ್ಗೆ, ಸ್ಯಾರಿ ಬಗ್ಗೆ ಹೇಳಿ ಅಕ್ಕ, ತೋರಿಸಿ ಅಂತ ಹೇಳಿದ್ದೀರಾ. ಪ್ರತಿ ಸಲ ನಾನು ಮಂಗಳವಾರ ಶುಕ್ರವಾರ ಪೂಜೆ ಮಾಡಿದಾಗಲಿ, ಹಬ್ಬ ಹರಿದಿನಗಳಲ್ಲಾಗಲಿ ನಾನು ಸೀರೆ ಹಾಕ್ಕೊಂಡಿರ್ತೀನಲ್ಲ, ಅದ್ರ ಬಗ್ಗೆ ಕಂಪ್ಲೀಟಾಗಿ ಹೇಳಿ ಅಕ್ಕ, ತೋರಿಸಿ ನಮಗೆ ಅಂತ ಹೇಳಿದ್ದೀರಾ. ಸೊ ಖಂಡಿತ ನಾನು ಈ ವಿಡಿಯೋಸಲ್ಲೇ ನನ್ನ ಔಟ್ಫಿಟ್ ಬಗ್ಗೆ, ನಾನು ಯಾವ ಸ್ಯಾರಿ ಹಾಕಿದ್ದೀನಿ, ಹೇಗೆ ಕಾಣ್ತಾ ಇದ್ದೀನಿ ಅನ್ನೋದೆಲ್ಲ ನಿಮಗೆ ಡೀಟೇಲ್ಸ್ ತೋರಿಸ್ತೀನಿ. ಸೊ ಇದಿಷ್ಟು ಓದ್ ಚಾನಲ್ ಬಗ್ಗೆ, ನಾನು ಓದ್ ವೀಡಿಯೋ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕಿತ್ತು. ಸೊ ಖಂಡಿತ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದಾಗಿತ್ತು, ನೀವು ಹೇಳಿದ ಸತ್ಯ. ಬಟ್ ಮನಸ್ಸು ಕೇಳಲ್ಲ, ಮನ್ಸು ಕೇಳಿದ್ರು ಮೈಂಡ್ ಕೇಳಲ್ಲ. ಸೊ ಮಾತಾಡ್ತಿರೋರಿಗೆಲ್ಲ ಒಂದು ಹಿಂಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಸೊ ಕಲಿತ್ರೆ ಅವ್ರಿಗೆ ಬಿಟ್ಟಿದ್ದು, ಕಲೀಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. So thank you so much. And outfit ಬಗ್ಗೆ ಹೇಳಿದ್ದೀನಿ ನೋಡಿ, ಓಕೆನಾ?
ಎಲ್ಲರೂ ನಂದು ಔಟ್ಫಿಟ್ ಬಗ್ಗೆ ಹೇಳಿ ಅಕ್ಕ, ಔಟ್ಫಿಟ್ ಬಗ್ಗೆ ಹೇಳಿ ಅಂತ ಹೇಳ್ತಾ ಇದ್ರಿ. ನೀವು ಸ್ಯಾರಿ ಹಾಕೊತೀರಲ್ಲ, ಅದ್ರ ಬಗ್ಗೆ ಹೇಳಿ ಅಕ್ಕ ಅಂತ. ಸೊ ನಾನು ಹೇಳ್ದಾಗೆ ಹಬ್ಬದಲ್ಲಿ ಮಂಗಳವಾರ ಶುಕ್ರವಾರ ನಾನು ಸ್ಯಾರಿ ಹಾಕ್ಕೊಂಡೇ ಪೂಜೆ ಮಾಡೋದು. ಸೊ ಡ್ರೆಸ್ಸು ಅದೆಲ್ಲ ತುಂಬ ಕಡಿಮೆ. ಸೊ ಈ ಒಂದು ಸ್ಯಾರಿ ಬಂದು ಡಾರ್ಕ್ ಪಿಂಕ್ ಕಲರ್ ಸ್ಯಾರಿ ಇದು. ಸೊ ಆ್ಯಂಡ್ ಇದಕ್ಕೆ ಬಾರ್ಡ್ರ್ ಬ್ಲೂ ಬಂದಿದೆ. ಬ್ಲೂ ಕಲರ್ ಬಾರ್ಡ್ರಿಗೆ ಇದು ಪ್ಲೈನ್ ಕಲರ್ ಬ್ಲೌಸ್ ಬಂದಿತ್ತು. ಸೊ ನಾನು ಹಾಗಾಗಿ ಬ್ಲೌಸ್ಗೇನು ವರ್ಕ್ ಮಾಡಿಸ್ಲಿಲ್ಲ, ಪ್ಲೈನ್ ಬ್ಲೌಸ್ನೇ ಹೊಲಿಸ್ಕೊಂಡೆ. ಯಾಕೆಂದರೆ ಸ್ಯಾರಿ ಸ್ವಲ್ಪ ಗ್ರ್ಯಾಂಡ್ ಅಂತ ಅನಿಸ್ತು. ಈ ಸ್ಯಾರಿ ಬಂದು 600 ಆರ್ 650 ರುಪೀಸ್. ನಾನು ಈ ಸ್ಯಾರಿನ ಹೋದ ಸಲ ನಿಮಗೆ ಅಂಗಡಿ ತೋರಿಸಿದ್ನಲ್ಲ, ಅಲ್ಲೇ ತೊಗೊಂಡಿರೋದು. ಸೊ ಇದಕ್ಕೆ ನಾನು ಗ್ರೀನ್ ಕಲರ್ ಸರನ ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ಎಲ್ಲನೂ ಡಿಫ್ರೆಂಟ್ ಕಲರ್ ಇದ್ದಾಗ ಎದ್ದು ಹೈಲೈಟ್ ಚೆನ್ನಾಗಿ ಕೊಡುತ್ತೆ ಅನ್ನೋ ಕಾರಣಕ್ಕೆ. ಸೊ ಬ್ಲೌಸು ಅಷ್ಟೇ, ನಾನೇನು ತುಂಬ ಡಿಸೈನ್ಸ್ ಮಾಡಿಸಿಲ್ಲ. ಹೀಗೆ ನಾರ್ಮಲಾಗಿ ಎಲ್ಲರೂ ಹೇಗೆ ಸ್ಟಿಚ್ ಮಾಡ್ತಾರೆ ಹಾಗೆ ನಾರ್ಮಲ್, ಏನೂ ಇದಕ್ಕೆ ಡಿಸೈನ್ಸ್ ಏನೂ ಮಾಡಿಸಿಲ್ಲ. ಸೊ ಹಿಂದೆನೂ ಅಷ್ಟೇ, ಏನು ಡಿಸೈನ್ಸ್ ಮಾಡಿಸಿಲ್ಲ ನಾನು. ಸೊ ಪ್ಲೈನಾಗೇ ಬ್ಲೌಸ್ ಹೊಲಿಸಿರೋದ್ರಿಂದ ಹೈಲೈಟಾಗಿ ಕಾಣ್ತಾ ಇದೆ. ಸೊ ಬಾರ್ಡರ್ ಕಲರ್ ಬ್ಲೌಸ್ ಬಂದಿದೆ. ಇದು ಡಾರ್ಕ್ ಪಿಂಕ್ ಕಲರು, ಬಟ್ ನಿಮ್ಗೆ ಆರೆಂಜ್ ಅನಿಸ್ಬೋದು. ಇದು ಬಂದು dark pink and dark blue colour sari. So ಇದು ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಕಿರಣ ತುಂಬ ಸ್ಯಾರೀಸ್ ಕೊಡಿಸಿದ್ದಾನೆ. ನನ್ನ ಸೀರೆ ಅಂದರೆ ನಂಗೆ ತುಂಬ ಇಷ್ಟ. ನಂಗೆ ಯಾವಾಗ ಡ್ರೆಸ್ಗಿಂತ ನಾನು ತುಂಬ ಸೀರೆನೇ ಇಷ್ಟಪಡೋದು. ಸೊ ಹಾಗಾಗಿ ಇವತ್ತು ವೈಕುಂಠ ಏಕಾದಶಿಗೆ ನನ್ನ ಒಂದು ಔಟ್ಫಿಟ್ ಹೀಗಿದೆ. ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ಈಗ ನನಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಎಲ್ರಿಗೂ ಮತ್ತೊಮ್ಮೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ದೇವ್ರು ನಿಮ್ಗೆಲ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿರಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. So thank you so much.